ಹಾಯ್ ಹಲೋ ಎಲ್ಲರಿಗೂ ಊಟದ ಡಬ್ಬಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬಹಳ ಸಿಂಪಲ್ಲಾಗಿ ರುಚಿಯಾಗಿ ಹೆಲ್ದಿಯಾಗಿ ಮಾಡಿಕೊಳ್ಳುವಂತಹ ಮೆಂತೆ ಪರೋಟ ರೆಸಿಪಿಯನ್ನು ಮಾಡಿ ತೋರಿಸಿದ್ದೀನಿ. ಭಾಳ ಈಸಿ ಆಗೈತಿ. ಇದನ್ನು ಮಾಡೋದಕ್ಕೆ ನಾ ಇಲ್ಲೇ ಒಂದು ಕಟ್ ಆಗುವಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಂಗೆ ಒಂದು ದೊಡ್ಡ ಬೌಲ್ ಆಗುವಷ್ಟು ಗೋಧಿ ಹಿಟ್ಟು, ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಕಡಲೆ ಹಿಟ್ಟು, ಒಂದು ಹತ್ತರಿಂದ ಹದಿನೈದು ಹಸಿಮೆಣಸಿನಕಾಯಿಯನ್ನು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡಿ ತೊಗೋಬೇಕು. ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಫ್ರೆಶ್ ಆಗಿರುವಂಥ ಮೊಸರನ್ನು ತೊಗೊಂಡಿದ್ದೀನಿ. ಒಂದು ಚಮಚ ಆಗುವಷ್ಟು ಜೀರಿಗೆ, ಒಂದು ಚಮಚ ಆಗುವಷ್ಟು ಅಜ್ವಾನ್ ತೊಗೋಬೇಕು. ಒಂದು ದೊಡ್ಡ ಚಮಚ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಒಂದು ಎರಡು ಎಸಳಾಗುವಷ್ಟು ಕರಿಬೇವನ್ನು ಈ ಥರ ತೊಗೋಬೇಕು. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ತೊಗೊಂಡಿರುವಂಥ ಹಸಿ ಮೆಣಸಿನಕಾಯನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೋಬೇಕು. ನೀವು ಸಣ್ಣ ಸಣ್ಣಾಗಿ ಕಟ್ ಮಾಡಿ ಸೇರಿಸ್ಕೊಂಡ್ರು ನಡಿತೈತಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಮಾಡಿಕೊಂಡ್ರು ನಡಿತೈತಿ. ನಾ ಇಲ್ಲಿ ಒಂದು ಸ್ವಲ್ಪ ಅದಕ್ಕೆ ತೊಗೊಂಡಿರುವಂಥ ಜೀರಿಗೆ ಮತ್ತು ಅಜ್ವಾನನ್ನು ಸೇರಿಸಿದ್ದೀನಿ. ಹಂಗೆ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ನೀರನ್ನು ಸೇರಿಸಲಾರ್ದ ಹಂಗೆ ರುಬ್ಕೋಬೇಕು. ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ಹಸಿಮೆಣಸಿನ್ಕಾಯ್ದ ಪೇಸ್ಟ್ ಸಾಕು. ಮೊದಲಿಗೆ ನಾವು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಂಗೆ ನಾವು ಆಗಲೇ ತೊಗೊಂಡಿರುವಂಥ ಗೋಧಿ ಹಿಟ್ಟು, ನೀವು ಗೋಧಿ ಹಿಟ್ಟಿನ ಪ್ರಮಾಣ ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಇಲ್ಲೇ ಒಂದು ಕಟ್ ಆಗುವಷ್ಟು ಮೆಂತ್ಯಕ್ಕೆ ಒಂದು ದೊಡ್ಡ ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಹಂಗೆ ಒಂದು ಎರಡು ಮೂರು ಚಮಚ ಆಗುವಷ್ಟು ಕಡಲೆ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿನ ಕೊತ್ತಂಬರಿಯನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡಿ ಸೇರಿಸ್ಕೋಬೇಕು. ರುಚಿಗೆ ಅವಶ್ಯಕತೆ ಇರುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನೀವು ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟ ಆದ್ರೆ ಸೇರಿಸ್ಕೋಬಹುದು, ಬೇಡ ಅಂದ್ರೆ ಸ್ಕಿಪ್ನು ಮಾಡ್ಕೋಬಹುದು. ಹಂಗೆ ಮೊಸರನ್ನು ಕೂಡ ಸೇರಿಸ್ಕೊಂಡ ಮೊಸರನ್ನು ಸೇರಿಸ್ಕೊಂಡು ಮಾಡೋದ್ರಿಂದ ಭಾಳ ರುಚಿಯಾಗಿರ್ತೈತಿ. ಹಂಗೆ ಊಟ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಬರ್ತಾವು. ಆದ್ರೆ ಮೊಸರು ಆದಷ್ಟು ಫ್ರೆಶ್ ಆಗಿರುವಂಥ ಮೊಸರನ್ನು ಬಳಸ್ಕೋಬೇಕು. ಹಂಗೆ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಹಿಟ್ಟಿನ ಜೊತೆ ನಾವು ತೊಗೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಸತಿ ಚೆನ್ನಾಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಒಣದನ್ನು ಚೆನ್ನಾಗಿ ಕಲಸ್ಕೊಂಡು ನಾ ಇಲ್ಲೇ ಅರಶಿನ ಪುಡಿಯನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಮರ್ತಿದ್ನಿ, ಈಗ ಸೇರಿಸ್ಕೊಂಡಿದ್ದೀನಿ. ನೀವು ಅರಶಿನ ಪುಡಿ ಸೇರಿಸ್ಕೊಂಡ್ರು ನಡಿತೈತಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿಕೊಂಡ್ರು ನಡಿತೈತಿ. ಹಂಗೆ ಅರಶಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಸ್ವಲ್ಪನ ನೀರನ್ನು ಸೇರಿಸ್ಕೊಂಡು ನಾವು ಚಪಾತಿ ಹಿಟ್ಟು ಯಾವ ಹದಕ್ಕೆ ಕಲಸ್ಕೋತೀವಿ ಆ ಥರ ಕಲಸ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆಯನ್ನು ಮ್ಯಾಗ ಸೇರಿಸಿ ಚೆನ್ನಾಗೆ ಒಂದು ಎರಡು ಮೂರು ಸತಿ ಮಿದ್ಕೋಬೇಕು. ಇದನ್ನು ನಾವು ಎಷ್ಟು ಚಂದ ಸಾಫ್ಟಾಗಿ ನಾದ್ಕೋತೀವಿ ಅಷ್ಟು ಚಲೋದಂಗೆ ಪರೋಟ ಇರ್ ಬಂದಿರ್ತಾವೆ.
ನಾ ಇಲ್ಲಿ ಅತಿಯಾಗಿ ನೀರನ್ನು ಸೇರಿಸ್ಕೋಬಾರ್ದು. ನೀರಿನ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಈ ಥರ ಸಾಫ್ಟಾಗಿಯೇ ನಾದ್ಕೋಬೇಕು. ಅತಿಯಾಗಿ ನೀರು ನೀರು ಆತಂದ್ರೆ ಪರೋಟ ಅಷ್ಟೊಂದು ಲಟ್ಟಿಸೋದಕ್ಕೆ ಸರಿಯಾಗಿ ಬರೋಂಗಿಲ್ಲ. ಈ ಥರ ಸಾಫ್ಟಾಗಿ ನಾದ್ಕೊಂಡ್ರೆ ಸಾಕು. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಟ್ಟರು ನಡೀತೈತಿ, ಇಲ್ಲ ಆಗ ನಾದ್ಕೊಂಡು ಆಗ ಮಾಡಿದರೂ ನಡೀತೈತಿ. ಒಂದು ಐದು ನಿಮಿಷ ಅಷ್ಟೇ ಬಿಟ್ಟು ಈ ಥರ ಸಣ್ಣ ಸಣ್ಣಾಗಿ ಉಳ್ಳಿಯನ್ನು ಮಾಡ್ಕೊಂಡಿದ್ದೀನಿ. ನೀವು ಯಾವ ಸೈಜ್ ಮಾಡ್ಕೊಳಕತ್ತೀರಿ, ನಿಮ್ಗೆ ಎಷ್ಟು ದೊಡ್ಡದು ಬೇಕು ನೋಡ್ಕೊಂಡು ಆ ಸೈಜ್ದ ಉಳ್ಳಿಯನ್ನು ಮಾಡ್ಕೋಬಹುದು. ಒಂದು ಸ್ವಲ್ಪ ಗೋಧಿ ಹಿಟ್ಟಿನಾಗನ ಅದ್ಕೊಂಡಿದ್ದೀನಿ. ನಾವು ಮಾಡಿಟ್ಕೊಂಡಿರುವಂಥ ಉಳ್ಳಿಗೆ ಎರಡು ಸೈಡ ಒಂದು ಸ್ವಲ್ಪ ಸ್ವಲ್ಪನ ಗೋಧಿ ಹಿಟ್ಟನ್ನು ಹಚ್ಚಿ ಈ ಥರ ನಾವು ಚಪಾತಿ ಲಟ್ಟಿಸ್ಕೋ ಥರನ ನಿಮ್ಗೆ ಎಷ್ಟು ತೆಳುವು ಬೇಕು ನೋಡ್ಕೊಂಡು ಆ ಥರ ಲಟ್ಟಿಸ್ಕೋಬೇಕು. ನಾ ಅತಿಯಾಗಿ ತೆಳುವು ಮಾಡ್ಕೊಂಡಿಲ್ಲ, ಅತಿಯಾಗಿ ದಿಪ್ಪನು ಮಾಡ್ಕೊಂಡಿಲ್ಲ, ಮೀಡಿಯಮ್ ಸೈಜ್ ಒಳಗನ ಲಟ್ಟಿಸ್ಕೊಂಡಿದ್ದೀನಿ. ಹಂಗೆ ಕಾದಿರೋ ತವಾದಾಗ ಲಟ್ಟಿಸಿರುವಂಥ ಪರಾಟವನ್ನು ಹಾಕ್ಕೊಂಡು ಎರಡು ಸೈಡ್ನು ಚೆನ್ನಾಗಿ ಮಸ್ತಾಗಿ ಬೇಯಿಸ್ಕೋಬೇಕು. ಇಲ್ಲೇ ಒಂದು ಸ್ವಲ್ಪ ಬೆಂದತಿ ಒಂದು ಬಾಜು. ಈಗ ಹೊಳಸಿ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಸ ಹಚ್ಕೊಂಡಿದ್ದೀನಿ. ನಿಮ್ಗೆ ಎಣ್ಣೆ ಬದಲಾಗಿ ತುಪ್ಪನೂ ಹಚ್ಕೋಬಹುದು. ಏನೂ ಬೇಡ ಅನ್ನೋರು ಎಣ್ಣೆ ತುಪ್ಪ ಎರಡನ್ನೂ ಬಿಟ್ಟು ಹಂಗೆ ಬೇಯಿಸ್ಕೋಬಹುದು. ನಾನು ಇಲ್ಲೊಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಭಾಳ ಕ್ರಿಸ್ಪಿ ಬೇಕಾಗಿತ್ತಂದ್ರೆ ಗ್ಯಾಸನ್ನು ಕಂಪ್ಲೀಟ್ಲಿ ಲೋ ಫ್ಲೇಮ್ ಒಳಗಿಟ್ಟು ಬೇಯಿಸ್ಕೋಬೇಕು. ಒಂದು ಕಂ ಒಂದು ಸ್ವಲ್ಪ ಸಾಫ್ಟ್ ಇರಬೇಕು, ಚೆನ್ನಾಗಿರಬೇಕು ಅನ್ಸಿತ್ತಂದ್ರೆ ಗ್ಯಾಸನ್ನು ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಇಟ್ಕೊಂಡು ಚೆನ್ನಾಗಿ ಎರಡು ಸೈಡ್ನು ಈ ಥರ ಚೆನ್ನಾಗಿ ಕಲರ್ ಬರುವಂಗೆ ಬೇಯಿಸ್ಕೋಬೇಕು. ಇದು ಬೇಯೋದಕ್ಕೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ. ನಾವು ಚಪಾತಿ ಬೇಯಿಸಿದಂಗೆ ಒಂದು ಜಲ್ದಿನ ಬೆಂದು ಬಿಡ್ತೈತಿ. ಇಷ್ಟಾದ್ರೆ ನಮ್ಮ ಪರೋಟ ಬೆಂದಿರ್ತೀಗ ಭಾಳ ಮಸ್ತಾಗಿರುವಂಥ ಟೇಸ್ಟಿಯಾಗಿರುವಂಥ ಪರೋಟ ರೆಡಿ ಆಗೈತಿ. ಈಗ ನಾ ಕಾಮನ್ನಾಗಿ ರೌಂಡ್ ಶೇಪ್ ಒಳಗೆ ಲಟ್ಟಿಸ್ಕೊಂಡಿದ್ದೀನಿ. ನಿಮ್ಗೆ ಇನ್ನೊಂದು ಮಾಡಿ ತೋರಿಸಿದ್ದೀನಿ ನೋಡಿರಿ. ಹಿಟ್ಟನ್ನು ಮೊದಲಿಗೆ ಎರಡು ಸೈಡ್ ಹಚ್ಕೊಂಡು ಒಂದು ಸ್ವಲ್ಪ ಸ್ವಲ್ಪನ ಈ ಥರ ಎತ್ತಿ ಎತ್ತಿ ಹಾಕ್ಕೊತ ಲಟ್ಟಿಸ್ಕೋಬೇಕು. ಒಮ್ಮೆ ಪೂರ್ತಿಯಾಗಿ ಲಟ್ಟಿಸ್ತೇವಂದ್ರೆ ಎಲ್ಲ ತಳಕ ಅಂಟ್ಕೊಂಡಾಗ ಆಗಿಬಿಡ್ತೈತಿ. ಒಂದು ಸ್ವಲ್ಪ ಸ್ವಲ್ಪ ಈ ಥರ ಹಿಟ್ಟನ್ನು ಸೇರಿಸ್ಕೊತ ಚೆನ್ನಾಗಿ ಎರಡೂ ಬಾಜುನೂ ಲಟ್ಟಿಸ್ಕೋಬೇಕು. ಇದನ್ನು ಈ ಥರ ನಾನು ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ನಿಮ್ಗೆ ದಿಪ್ಪ ಸೇರ್ತಿದ್ರೆ ದಿಪ್ಪನೂ ಲಟ್ಟಿಸ್ಕೋಬಹುದು. ಹಂಗೆ ಒಬ್ಬೊಬ್ರು ಎಣ್ಣೆ ಹಚ್ಚಿ ಲಟ್ಟಿಸ್ಕೋತಾರ, ನಿಮ್ಗೆ ಎಣ್ಣೆ ಹಚ್ಚಿನೂ ಲಟ್ಟಿಸ್ಕೊಳ್ಳೋದಿತ್ತಂದ್ರೆ ಆ ಥರ ಕೂಡ ಲಟ್ಟಿಸ್ಕೊಂಡು ಸರಿಯಾಗಿ ಬೇಯಿಸ್ಕೊಂಡು ಈಸಿಯಾಗಿ ಟೇಸ್ಟಿಯಾಗಿರುವಂಥ ಪರೋಟಾನ ಮಾಡ್ಕೋಬಹುದು. ಮೆಂತ್ಯ ಸೊಪ್ಪು ಈ ಥರ ಹಂಗೆ ಯಾರೂ ತಿನ್ನಂಗಿಲ್ಲ ಪಲ್ಯ ಅನ್ನೋರು ಈ ಥರ ಟೇಸ್ಟಿಯಾಗಿ ಈಸಿಯಾಗಿ ಪರೋಟಗಳನ್ನ ಮಾಡ್ಕೊಂಡು ತಿನ್ನಬಹುದು. ಇದು ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಹೆಲ್ದಿಯಾಗಿಯೂ ಇರ್ತೈತಿ, ಹಂಗೆ ಬಾಯಿ ರುಚಿಗೂ ರುಚಿ ರುಚಿಯಾಗಿರ್ತೈತಿ. ನಿಮ್ಮ ಲಂಚ್ ಬಾಕ್ಸ್ಗಾಗಲಿ, ಬೆಳಗಿನ ಟಿಫಿನ್ಗಾಗಲಿ, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಅಥವಾ ರಾತ್ರಿ ಲೈಟಾಗಿ ಡಿನ್ನರ್ ಮಾಡ್ಕೊಳ್ಳೋಕೆ ಎಲ್ಲ ಟೈಮ್ದಾಗೂ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಭಾಳ ಕಡಿಮೆ ಟೈಮ್ ಒಳಗೆ ಭಾಳ ಕಡಿಮೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬಹುದು.
ಹಂಗೆ ಇದು ಮಾಡ್ಕೊಳ್ಳೋದಕ್ಕೂ ಭಾಳ ಏನು ಇಂಗ್ರೀಡಿಯೆಂಟ್ಸ್ ಬೇಕು, ಭಾಳ ಹೊತ್ತು ಟೈಮ್ ಹಿಡಿತೈತಿ, ಕೈ ಹಿಡಿತೈತಿ ಅನ್ನೋಂಗೇನಿಲ್ಲ. ನಾವು ಚಪಾತಿ ಮಾಡ್ಕೊಳ್ಳೋ ಟೈಮ್ ಒಳಗೆ ಈಸಿಯಾಗಿ ಮಾಡ್ಕೋಬೋದು. ಹಂಗೆ ಈ ಪರೋಟ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಹಂಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. Thank you.